Hi friends, welcome back to my channel. ನಾನು ಇವತ್ತು ಧಾರವಾಡ ಪೇಡ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನೋಡಿ, ಸೇಮ್ ಧಾರವಾಡ ಪೇಡ ಯಾವ ಥರ ಇರುತ್ತೆ ಅದೇ ಥರ ಬಂದಿದೆ. ಏನು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಂಡು, ಒಂದು ಕಪ್ ಹಾಲು, ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಕಪ್ಪು ಹಾಲಿನ ಪೌಡ್ರ, ಮತ್ತು ಒಂದು ಸ್ವಲ್ಪ ಒಂದೆರಡು ಸ್ಪೂನು ತುಪ್ಪ. ಇವಾಗ ಒಂದು ಬಾಳಿಯಲ್ಲಿ ಬಾಳಿಗೆನ ಬಿಸಿ ಮಾಡಿ ಅದಕ್ಕೆ ಒಂದು ಕಪ್ಪನ್ನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದು ಬೂರಾ ಸಕ್ಕರೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಧಾರವಾಡ ಪೇಡಕ್ಕೆ ಮೇಲೆ ಅಂಟಿಸಿರ್ತಾರಲ್ಲ ಚಿಕ್ಕ ಚಿಕ್ಕದಾಗಿ ಸಕ್ಕರೆನ ನಮ್ಮ ಮನೆಯಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಮುಳುಗುವಷ್ಟು ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೇಕು. ಗ್ಯಾಸ್ ಫ್ಲೇಮ್ನ ಸ್ಲಿಮ್ಮಾಗಿ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಜೋರಾಗಿ ಇಟ್ಕೋಬೇಡಿ, ಹೈ ಫ್ಲೇಮ್ನಾಗ ಇಟ್ಕೋಬೇಡಿ. ಸಣ್ಣದಾಗಿ ಇಟ್ಕೊಂಡು ಅದನ್ನ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿದ ನಂತರ ಅದು ಸ್ವಲ್ಪ ಗಟ್ಟಿ ಥರ ಬರುತ್ತೆ. ಆಮೇಲೆ ಕೈ ಕೈ ಆಡಿಸ್ತಾ ಇರಬೇಕು. ಇವಾಗ ಈ ಥರ ಬಂತು. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಚೆನ್ನಾಗಿ ಕೈ ಆಡಿಸ್ಬೇಕದನ್ನೇ. ಚಮಚಲೆ ಕೈ ಆಡಿಸಿದ ನಂತರ ಒಂದು ಬಟ್ಲು ಅಥವಾ ಮನೆಯಲ್ಲಿ ಇದ್ದಿರುವಂಥ ಗುಣಕಲ್ಲು ಏನಾದರೂ ತೊಗೊಂಡು ಅದು ಪೂರ್ಣ ಗಂಟು ಒಡೆಯೋ ರೀತಿ ತಿಕ್ಕಬೇಕು. ಗಂಟು ಗಂಟು ಗಂಟಾಗಿದ್ದು ತಿಕ್ಕಿ ಪುಡಿ ಪುಡಿಯಾಗಿ ಮಾಡಬೇಕು. ಇದನ್ನು ಒಂದು ಜರಡಿ ತೊಗೊಂಡು ಜರಡಿಯಿಂದ ಚೆನ್ನಾಗಿ ಸಾಣಿಸ್ಕೋಬೇಕು ಇದನ್ನು. ಒಂದು ಕಪ್ ಸಕ್ಕರೆನ ಕರಗಿಸ್ಬಿಟ್ಟು ಈ ಥರ ಮಾಡಿ ನಮಗೆ ಬೇಕಾಗಿರೋ ಅರ್ಧ ಕಪ್ ಮಾತ್ರ ಇವಾಗ. ಆಮ್ಯಾ ಆನಂತರ ಅರ್ಧ ಕಪ್ನ ಮತ್ತೆ ಅದೇ ರೀತಿ ತಿಕ್ಕಿ ಸಾಣಿಸ್ಕೊಬೇಕು. ನೋಡಿ, ಈ ಥರ ಬೂರಾ ಸಕ್ಕರೆ ರೆಡಿ. ಇನ್ನೊಂದು ಬಟ್ಲಕ್ಕೆ ಹಾಕಿ ಎತ್ತಿಟ್ಕೊಂಡ. ಇವಾಗ ಒಂದು ಬಾಣಲಿಗೆ ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಬಾಯಲ್ಲಿಟ್ಟರೆ ಕರಗಬೇಕು ಧಾರವಾಡ ಪೇಡ, ಅದೇ ಥರ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ.
ಈಗ ನಾವು ಒಂದು ಕಪ್ಪು ಹಾಲಿನ ಪೌಡ್ರು, ಹಾಲಿಲ್ಲೂ ಮಾಡ್ತಾರೆ, ಹಾಲಿನ ಪೌಡ್ರಲ್ಲಿ ಯೂಸ್ ಮಾಡಿದ್ದೀನಿ ನಾನು. ಕೈ ಬಿಡದೆ ಕೈ ಆಡಿಸ್ಬೇಕಿದ್ನ, ಕೈ ಬಿಟ್ಟರೆ ಸೀದೋಗ್ಬಿಡುತ್ತೆ. ಇದು ಕೆಂಪು ಕಲರ್ ಬರೋ ಮಟ್ಟನೂ ಕೈ ಆಡಿಸ್ಬೇಕು, ಗಂಟಾಗದೇ ರೀತಿ ಕೈ ಆಡಿಸ್ಬೇಕು, ಹೊತ್ತಬಾರ್ದು. ಆದರೆ ಗ್ಯಾಸ್ ಫ್ಲೇಮ್ ಸಣ್ಣಗೇ ಇರಲಿ, ಸ್ಲಿಮ್ಮಾಗಿ ಇಟ್ಕೊಂಡೆ ಇದನ್ನು ಕೈ ಆಡಿಸ್ತಾರೆ. ನೋಡಿ ಈ ಥರ ಸ್ವಲ್ಪ ಕೆಂಪು ಕಲರ್ ಬಂತು, ಈ ಮಟ್ಟ ಕೈ ಆಡಿಸ್ಬೇಕು. ನೋಡಿ ಈ ಥರ ತಳ ಹೊತ್ತಬಾರ್ದು. ಈ ಥರ ಕೈ ಆಡಿಸ್ತಾನೆ ಇರಬೇಕು. ಇವಾಗ ನಾವು ತೊಗೊಂಡ್ರಂಥ ಒಂದು ಕಪ್ ಹಾಲಿನಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಆಡಿಸ್ತಾ ಹೋಗ್ಬೇಕು. ಚೆನ್ನಾಗಿ ಮುದ್ದೆ ರೀತಿ ಬರಬೇಕು. ಮತ್ತೆ ಒಂದು ಸ್ವಲ್ಪ ಮತ್ತೆ ಹಾಲು ಹಾಕ್ಕೋತಾ ಇದ್ದೀನಿ. ಅಷ್ಟು ಒಮ್ಮೆಗೆ ಹಾಕ್ಕೊಳಂಗಿಲ್ಲ, ಮತ್ತೆ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬೇಕು. ಇವಾಗ ನೋಡಿ ಈ ಥರ ಕಲರ್ ಬರಬೇಕು, ಈ ಥರ ಮುದ್ದೆ ರೀತಿ ಬರಬೇಕು. ತುಂಬ ಚೆನ್ನಾಗಿ ಬಂದಿದೆ ಇದು. ಇವಾಗ ನಾವು ಬೂರ ಸಕ್ಕರೆ ಮಾಡಿಟ್ಕೊಂಡಿದ್ದನ್ನು ಹಾಕ್ಕೊಳ್ಳೋಣ. ಅರ್ಧ ಕಪ್, ಇನ್ನರ್ಧ ಕಪ್ ಅದನ್ನು ಎದ್ದಿ ಹಾಕೋಕೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಸಕ್ಕರೆ ಹಾಕ್ಕೋಬೇಕು. ಗ್ಯಾಸ್ ಚಾಲು ಮಾಡಿ ಹಾಕ್ಕೋಬಾರ್ದು. ಗ್ಯಾಸ್ ಆಫ್ ಮಾಡಿ ಕಣ್ಣಾಡ್ಸ್ಕೊಂಡು ನೋಡಿ ಈ ಥರ ಬಂದಿದೆ. ನಿಮ್ಗೆ ಯಾವ ಸೇಪ್ ಬೇಕೋ ಆ ಸೇಪ್ ಉಂಡೆ ಕಟ್ಕೊಂಡು ಇನ್ನು ಮಿಕ್ಕಿರುವಂಥ ಬೂರ ಸಕ್ಕರೆಯಲ್ಲಿ ಎದ್ದಿ ಈ ಥರ ಮಾಡಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೀವು ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಕರಗಬೇಕು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ನೀವು ಮಾಡ್ಕೊಳ್ಳಿ friends. Thank you for watching. Thank you.